Move ಆಗಬೇಕು, ಹೇಗೆ ಒಬ್ಬರನ್ನ ನಂಬಬೇಕು ನಂಬಾರ್ದು ಅನ್ನೋದನ್ನ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಒಳ್ಳೆ ಮೆಸೇಜ್ ಇರೋ ಮೂವಿ.
ಚೆನ್ನಾಗಿದೆ. ಆದಷ್ಟು ಬಂದು ಫಿಲಮ್ ಥಿಯೇಟರ್ಗೆ ನೋಡಿ. ಹೆಣ್ಮಕ್ಳಿಗೊಂದು ತುಂಬ ಬಹಳ ಮೆಸೇಜ್, ತುಂಬ ಒಳ್ಳೆ ಮೆಸೇಜ್ ಇದೆ. ಹಾಗಾಗಿ ಬಂದು ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡಿ.
ಬಂದು ಮೂವಿ ನೋಡಿ. ಹೆಣ್ಮಕ್ಳು ಶೋಷಣೆ ಯಾವ ಥರ ಒಳಗಾಗ್ತಾಳೆ ಅನ್ನೋದು ತುಂಬ ಕ್ಲೀನಾಗಿ ತೋರಿಸಿದೆ. ಸೊ ಡೆಫಿನೆಟ್ಲಿ ಎಲ್ಲರೂ ಥಿಯೇಟರಿಗೆ ಬನ್ನಿ, ಮೂವಿನ ಗೆಲ್ಸಿ.
ಏಜು ಕೂಡ ಗೊತ್ತಾಗೋದಿಲ್ಲ. ಸೊ ಅವಾಗ ಹುಡುಗರು ತಪ್ಪು ಮಾಡ್ಬೋದು, ಹುಡುಗಿರು ತಪ್ಪು ಮಾಡ್ಬೋದಲ್ಲ.
ಬಟ್ ಅದೇ, ಬಟ್ ಗಾಯ್ಸ್ ಏನ್ ಮಾಡ್ತಾರೆ ಅಂದ್ರೆ, ನೀವು ಎಲ್ಲ ಗೈಸ್ ಹಂಗ ಅಂತ ಹೇಳ್ತಾ ಇಲ್ಲ, but few of the guys starting ಅಲ್ಲಿ ಚೆನ್ನಾಗಿದ್ಬಿಟ್ಟು ಆಮೇಲೆ ಕ್ಯಾಸ್ಟ್ ಅಂತ ಬಂದ್ರೆ ಬಿಟ್ಬಿಡ್ತಾರೆ. That is totally wrong. Actually full girls ಪಾಪ ಡಿಪೆಂಡೆಂಟ್ ಆಗಿರ್ತಾರೆ ಸ್ವಲ್ಪ ಆದ್ಮೇಲೆ.
ಲವ್ ಮಾಡೋದು ತಪ್ಪು ಅಂತ.
ಲವ್ ಮಾಡೋದು ತಪ್ಪಂತ ಅಲ್ಲ, ಮೀನ್ಸ್ ಕರೆಕ್ಟ್ ಆಗಿರೋರ್ನ ಲವ್ ನಿಮ್ದು.
ಪ್ರದರ್ಶನ ಮೊದಲ ಪ್ರದರ್ಶನ ಸಾಕಷ್ಟು ಜನ ಪ್ರೇಕ್ಷಕರ ಜೊತೆ ನೋಡಿದ್ರೆ ತುಂಬ ಜನ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ಒಳ್ಳೆ ಮೆಸೇಜ್ ಇರೋ ಸಿನಿಮಾ ಅಂತ. ನಿಮ್ಗೆ ಯಾವ ಥರ ಫೀಲ್ ಆಗ್ತಿದೆ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ, ಯಾಕಂದರೆ ಜನಗಳು ತುಂಬ ಪಾಸಿಟಿವ್ ಆಗಿ ನಮಗೆ ರಿಯಾಕ್ಟ್ ಮಾಡ್ತಿದ್ದಾರೆ, ರೆಸ್ಪಾನ್ಸ್ ಕೊಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಹಿಂಗೆ ಜನ ಬರಬೇಕು, ನಮ್ಮ ಸಪೋರ್ಟ್ ಮಾಡಬೇಕು. ತುಂಬ ಒಳ್ಳೆ ನಾವು ಸಂದೇಶ ಕೊಟ್ಟಿದ್ದೀವಿ ಈ ಸಿನಿಮಾದ ಮುಖಾಂತರ. ಹಿಂಗೆಲ್ಲ ಏನಿದೆ, ಏನಂದರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಹೆಂಗೆ ಹಾಳಾಗ್ತಿದ್ದಾರೆ, ಒಂದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಈ ಸೋಷಿಯಲ್ ಮೀಡಿಯಾ ಅಥವಾ ಈ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ಗೆ ಅಡಿಕ್ಟ್ ಆಗಿ ಈ ಫೇಕ್ ಲವ್ ಮೊರೆ ಹೋಗಿ ಹೆಂಗೆ ಹೆಂಗೆಲ್ಲ ಹಾಳಾಗ್ತಾ ಇದ್ದಾರೆ, ಹೆಂಗೆ ತಿದ್ಕೊಬೋದು ಅನ್ನೋದು ನಮ್ಮ ಸಿನಿಮಾದಿಂದ ಒಂದು ಸಂದೇಶ. ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಸಿನಿಮಾ ನೋಡಿದವರು ಒಂದು ನೂರು ಜನ ಬಂದು ನೋಡಿದ್ರೆ ಸಿನಿಮಾನ, ಅದರಲ್ಲಿ ಹತ್ತು ಜನ ಅಂತೂ ಖಂಡಿತ ಚೇಂಜ್ ಆಗೇ ಆಗ್ತಾರೆ.
ಸರ್, ನಿಮ್ಮ ಪರ್ಸ್ನಾಲಿಟಿ ನೋಡಿದ್ರೆ ಮಾಸ್ ಸಿನಿಮಾಗಳಲ್ಲಿ ಫಸ್ಟ್ ಆ್ಯಕ್ಟ್ ಮಾಡಬೇಕು ಅಂತ ಒಂದು ಆಸೆ ಇರುತ್ತೆ, ಯಾಕಂದ್ರೆ ನಾನು ಒಬ್ಬ ಸೆಲೆಬ್ರಿಟಿ ಆಗಬೇಕು ಅಂತ. ಬಟ್ ಮೆಸೇಜ್ ಇರುವಂಥ ಸಿನಿಮಾಗಳಲ್ಲಿ, ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳಲ್ಲಿ ನೀವು ಫಸ್ಟ್ ಆ್ಯಕ್ಟ್ ಮಾಡ್ತಿದ್ದೀರಾ. ಸೊ ಯಾಕೆ ಈ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಯಿತು?
ಬೇಸಿಕಲಿ ಹೇಳ್ದಂಗೆ ಒಂದು ರಿಯಲ್ ಇನ್ಸಿಡೆಂಟ್. ಸೊ ಈ ರಿಯಲ್ ಇನ್ಸಿಡೆಂಟ್ಗೆ ನಮ್ಮ ಲೈಫು ಕೂಡ ಮ್ಯಾಟರ್ ಆಗುತ್ತೆ. ನಾವು ಹೆಂಗೆ ಜರ್ನಿ ಮಾಡ್ಕೊಂಡ್ಬಂದಿರ್ತೀವಿ, ನಮ್ಮ ಅಪ್ಪ ಅಮ್ಮ ನಮ್ಗೆ ಹೆಂಗೆ ಬೆಳೆಸಿದ್ರು, ಸೊ ಅದೆಲ್ಲ ಒಂದು ಸಣ್ಣ ಮೈನ್ಯೂಟು ಕೂಡ ನಮಗೆ ಮ್ಯಾಟ್ರ್ ಆಗುತ್ತೆ. ಸೊ ಹಂಗಾಗಿ ತುಂಬ ಬೇಗ ಕನೆಕ್ಟ್ ಆಗ್ತೀವಿ ಈ ಪಾತ್ರಕ್ಕಾಗಿರ್ಬೋದು, ಈ ಕತೆಗೆ ತುಂಬ ಬೇಗ ಕನೆಕ್ಟ್ ಆಗ್ತೀವಿ. ಸೊ ಹಂಗಾಗಿ ಇದು ತುಂಬ ಖುಷಿ ಕೊಡುವಂಥ ಒಂದು ಪಾತ್ರ.
ಸಾಕಷ್ಟು ಹೊಸ ಮುಖಗಳಿರುವಂಥ ಸಿನಿಮಾ. ನಿರ್ದೇಶಕರ ಪಾತ್ರ ಹೇಗಿತ್ತು ಚಿತ್ರದಲ್ಲಿ?
ಅವ್ರಿಗೆ ಹ್ಯಾಟ್ಸಪ್ ಹೇಳಲೇಬೇಕು, ಯಾಕಂದರೆ ಡೈರೆಕ್ಷನ್ ಅವರೇ ಮಾಡಿರೋದು, ಸಿನಿಮಾಟೋಗ್ರಫಿ ಅವರೇ ಮಾಡಿದ್ದು, ಎಡಿಟಿಂಗು ಕೂಡ ಅವರೇ ಮಾಡಿರೋದು. ಸೊ ಎಲ್ಲೋ ಒಂದು ಕಡೆ ನಮಗೆ ಬಿಟ್ಕೊಡ್ಲಿಲ್ಲ ನಮಗೆ, ಹಂಗೆ ಇದು ಮಾಡಬಾರ್ದು, ಹಿಂಗೆ ಮಾಡಬಾರ್ದು ನೀವು, ಅಥವಾ ನಮಗೆ ಫ್ರೀಯಾಗಿ ಬಿಟ್ಬಿಟ್ರು. ತಪ್ಪಾಗ್ತಿದ್ರು ಕೂಡ ಕೆಲವೊಂದು ಕಡೆ ಪರವಾಗಿಲ್ಲ, ಹಾಕೊಂಡು ಮಾಡಿ, ಎರಡಲ್ಲ ಮೂರು ಟೇಕ್ ಆಗಲಿ ಅಂತ ನಾವು ತುಂಬ ಫ್ರೆಂಡ್ಲಿಯಾಗಿ ನೋಡಿ ತುಂಬ ಚೆನ್ನಾಗಿ
ಮುಂದಿನ ಪ್ರಾಜೆಕ್ಟ್?
ಮುಂದೆ ಒಂದು ನೆಕ್ಸ್ಟ್ ಈಗ ನಿಗ್ರಹ ಅಂತ ರೆಡಿ ಆಗಿದೆ, post production.
Thank you sir, all the best.
ಇನ್ನೂ ಸುಮಾರು ಇದ್ದಾವೆ. ಕಂಟಿನ್ಯೂ ಹೋರಾಟದಲ್ಲೇ ಆ ಸಿನಿಮಾ ನಾನು ಸಿನಿಮಾನಲ್ಲೇ ತೊಗೊಂಬರ್ತೀನಿ.
ಸರ್, ನೀವು ಹೋರಾಟಗಾರರು ಕೂಡ ಮೂಲತಃ.
ಎಸ್,
ನಿಮ್ಮಂಥ ಹೋರಾಟಗಾರರು ಸಮಾಜಕ್ಕೆ ಬರೀ ಹೋರಾಟದ ಮುಖಾಂತರ ಅಲ್ಲದೆ ಈ ಥರ ಒಂದು ಮಾಧ್ಯಮಗಳ ಮುಖಾಂತರ ಒಂದು ತಲುಪಿಸೋದು ಎಷ್ಟು ಒಳ್ಳೇದಾಗುತ್ತೆ ಅಂತ ನಿಮ್ಗೆ ಅನಿಸಿದೆ ಸರ್?
ಮಾಧ್ಯಮ ಮಿತ್ರರಿಗೆ ನಾನು ವಿಷಯ ತಿಳಿಸ್ತೇನೆ. ಈಗಿನ ಜನ್ರೇಷನ್ಗೆ ಹಳೆ ಹೋರಾಟಗಳು ಏನಕ್ಕೆ ಮಾಡ್ತಾರೆ ಅನ್ನೋದು ಈಗಿನ ಜನ್ರೇಷನ್ಗೆ ಯಾರಿಗೂ ಗೊತ್ತಿಲ್ಲ. ಏನೋ ಮಾಡ್ತಾರೆ ಬಿಡಿ, ಆ ಬಿಡಿ, ಅದು ಯೂಟ್ಯೂಬಲ್ಲಿ ಬರ್ತದೆ, ಇಲ್ಲಾಂದರೆ ಫೇಸ್ಬುಕ್ಕಲ್ಲಿ ಬರುತ್ತೆ, ಆ ಇನ್ಸ್ಟಾಗ್ರಾಮಲ್ಲೇ ಬರುತ್ತೆ ಅಂತ ಆ ಥರ ಮನಸ್ಥಿತಿ ಇದೆ.
ಹೌದು.
ಯಾತಕ್ಕೆ ಹೋರಾಟ ಮಾಡ್ತೀವಿ ಅಂತಂದರೆ, ಈ ಈ ಕೋಲಾರ ಭಾಗದಲ್ಲಿ ಆ ನೈಜ ಘಟನೆ ನಡೆದಿದೆ. ಎಲ್ಲ ಸಾವಿರಾರು ಜನ ಮಂದಿ ಇದ್ದರು. ಅದೇ ನ್ಯಾಯಸಮ್ಮತವಾಗಿ ನ್ಯಾಯ ಸಿಕ್ಕಾದಾಗ ಮತ್ತೆ ಸಾವಿರಾರು ಜನ ಇದ್ವಿ. ಅದನ್ನು ನಾನು ಸಿನಿಮಾ ತಗೊಂಡೆ. ಅದೇ ಈಗಿನ ಜನ್ರೇಷನ್ಗೆ ಕೊಡೋದಕ್ಕೆ ತುಂಬ ಇಷ್ಟಪಟ್ಟೆ. ಪ್ಲಸ್ಸು ಈ ಸೆಂಟಿಮೆಂಟು, ತಾಯಿ ಮಗಳದ್ದು ಸೆಂಟಿಮೆಂಟು ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗಿದೆ ಅಂತ ಸಿನಿಮಾನೂ ಬಂದಿಲ್ಲ. ಇಡೀ ಕುಟುಂಬಕ್ಕೆ ಮೆಚ್ಚುತ್ತೆ ಅಂತ ಹೇಳ್ಬಿಟ್ಟು ಇಷ್ಟ ಆಗುತ್ತೆ ಅಂತೇಳಿ ನಾನು ಈ ಈ ಸಿನಿಮಾಗೆ ಬಂದಿದ್ದೆ.
ಈ ಸಿನಿಮಾದಲ್ಲಿ ನೀವು ಕೂಡ ಒಂದು ಪಾತ್ರ ಮಾಡಿದ್ದೀರಾ?
ಆ ಖಂಡಿತ ಅದೂ ನಿಜವಾದ ಸ್ಟೋರಿ.
ಹಾಂ.
ಒಂದು ಮನೆ ಬಿದ್ದೋಗಿರುತ್ತೆ, ಅದರಲ್ಲಿ ಮೇಯ್ನು ಸುಮಾರು ಮಳೆ ಗಾಳಿಗೆ ಮನೆಗಳು ಬಿದ್ದೋಗ್ಬಿಟ್ಟಿರುತ್ತೆ, ಎಲ್ಲ ಸಣ್ಣ ಗುಡಿಸಲು ಮನೆಗಳು. ಆಗ ನಾನು ಸಹಾಯ ಮಾಡೋಕ್ಕೆ ಹೋಗ್ತೇನೆ. ಆ ಸೀನ್ ಕೂಡ ಟೂ ತೌಸಂಡ್ ಸಿಕ್ಸ್ಟೀನ್ ಅದು.
ಪುನೀತ್ ರಾಜ್ ಅಂತ ರೂಲರ್ ಸಿನಿಮಾದಲ್ಲಿ ವಿಲನ್ ಆಗಿ ಮಾಡಿದ್ವಿ. ಇದೊಂದು ಎಲ್ಲರಿಗೂ ತಲುಪುವಂಥ ಸಿನಿಮಾ. ಇದು ಹೊಸಬ್ರು ಮಾಡಿರುವಂಥ ಸಿನಿಮಾ. ಈ ಸಿನಿಮಾ ನೀವು ಗೆಲ್ಲಿಸಿದ್ರೆ ಹೊಸಬ್ರಿಗೊಂದು ಒಂದು ಒಳ್ಳೆ ಭವಿಷ್ಯ ಸಿಗುತ್ತೆ. ಇದು ಯಾವುದೇ ಕೆಟಗರಿಗೆ ಯಾವುದೇ ಕೆಟಗರಿ ಫಿಕ್ಸ್ ಇಲ್ಲ. ಎಲ್ಲ ಜನ ನೋಡೋಂಥ ಸಿನಿಮಾ. ಬಡವರ ಶ್ರೀಮಂತರ ಮಧ್ಯೆ ಹೋರಾಡ್ತಕ್ಕಂಥ ಒಂದು ಸಿನಿಮಾ. ಖಂಡಿತ ಇದು ಒಂದು ಒಂದು ತಾಯಿ ಒಂದು ಹೆಣ್ಗಳ ಮನಸ್ಸಿಗೆ ಇಷ್ಟ ಆಗುವಂಥ ಸಿನಿಮಾ. ದಯವಿಟ್ಟು ಸಿನಿಮಾ.